Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 95. ಇಂದಿನ ಸಂಚಿಕೆಯಲ್ಲಿ ಆದಿ ಎಲ್ಲಿಗೆ ಹೋಗ್ತೀನಿ ಅಂತ ರೆಡಿಯಾಗಿದೆಯೋ ಅಲ್ಲಿಗೆ ನೀನು ಹೋಗಲ್ಲ ಬಿಡು ಎಂದು ಸುಧಾ ಅವರ ಕಡೆ ತಿರುಗಿ, ಇವತ್ತು ಸಂಜೆ ಹೊರಡ್ತಿದ್ವಿ ಎಂದು, ಅಪ್ಪ ಆಫೀಸ್ ಎಂದು ಮಾತು ಮುಂದುವರಿಸುವ ಮುನ್ನ ಸುಮಂತ್ ಇದ್ದಾನೆ, ನಾನು ನೋಡ್ಕೋತೀನಿ ಬಿಡು ಎಂದರು ರಮೇಶ್ ಅವರು. ಮುಂದೆ ವರುತಿನಿ ಮತ್ತು ವೈಭವ್ ಮಧ್ಯಾಹ್ನಕ್ಕೆ ಹೊರಡೋಕ್ಕೆ ಸಿದ್ಧ ಆದರು. ಆದಿ ಆದ್ಯ ಪ್ಲಾನ್ ಮಾತ್ರ ಇಬ್ಬರ ವಿರುದ್ಧವಾಗಿದೆ. ಸಂಜೆ ಆದ್ಯ ರೆಡಿಯಾಗಿ, ಅಮ್ಮ ನನಗೊಂದು ಆಪರೇಷನ್ ಇದೆ, ಸೊ ನಾನು ಹೋಗಲೇಬೇಕು ಎಂದು, ಡ್ಯಾಡ್ ಮಾಮ್ ಹುಷಾರು, ಬೇಗ ಬರ್ತೀನಿ ಎಂದಳು. ಸುಧಾ ಅವರು ಆದಿ ಕಡೆ ನೋಡಿ, ನಿನ್ನದೇನು ಸಮಾಚಾರ ಎಂದರು. ಆದಿ, ನನಗೂ ಸ್ವಲ್ಪ ಕೆಲಸ ಇದೆ, ನಾನು ಲಂಡನ್ಗೆ ಹೋಗ್ತಿದ್ದೀನಿ ಎಂದ. ಇಬ್ಬರನ್ನು ನೋಡಿದ ರಮೇಶ್ ಮತ್ತು ಸುಧಾ ಅವರು ಒಬ್ರಿಗೊಬ್ಬರು ಮುಖ ನೋಡಿಕೊಂಡ್ರು. ಭಾರದ ನಗು ಚೆಲ್ಲಿ ನಿಂತಿರುವ ಇಬ್ಬರನ್ನು ನೋಡಿ, ಓಕೆ, ಎಲ್ಲೇ ಇದ್ರೂ ಕಾಲ್ ಮಾಡಿ, ಗೊತ್ತಾಯ್ತಲ್ಲ ಎಂದರು ವಾರ್ನಿಂಗ್ ಟೋನ್ನಲ್ಲೇ. ಆದ್ಯನ ಡ್ರಾಪ್ ಮಾಡ್ಲಾ ಅಂದರೆ ಆದ್ಯ, ಬೇಡ ಆದಿ, ನೀವು ಹೊರಡಿ, ಲೇಟ್ ಆಗುತ್ತೆ, ನಾನು ಹೊರಡ್ತೀನಿ ಎಂದಳು. ಆದಿ ಹಾಂ ಎಂದು ಕನ್ನಿಂಗ್ ಲುಕ್ ಕೊಟ್ಟು, ಮೊದಲು ನಾನೇ ಡ್ರಾಪ್ ಮಾಡ್ತೀನಿ ಅಂತ ಬರ್ತಿದ್ಲು. ಈಗ ನೋಡು 3 ಗಂಟೆ ಬಿದ್ದಿದ್ದೇ ಬಿದ್ದಿದ್ದು, ಇವಳಿಗೆ ನಾನಂದರೆ ಅಷ್ಟೊಂದು ನೆಗ್ಲೆಕ್ಟ್ ಎಂದು ಹುಬ್ಬು ಗಂಟಿಕ್ಕಿ, ಇರು ನಾನು ಬರ್ತೀನಿ, ನಂದು ಇನ್ನು 45 ಮಿನಿಟ್ಸ್ಗೆ ಫ್ಲೈಟ್ ಇದೆ ಎಂದ. ಆದ್ಯ ಮತ್ತು ಆದಿ ಇಬ್ಬರು ಏರ್ಪೋರ್ಟ್ಗೆ ಹೋಗಿದ್ದಷ್ಟೇ ಅಷ್ಟೇ ನೆನಪು ಹುಡುಗಿಗೆ. ಕಣ್ಣು ಬಿಟ್ಟಾಗ ಫುಲ್ ಡಾರ್ಕ್ ರೂಮ್. ತನ್ನೆರಡು ಕಣ್ಣು ಉಜ್ಜುತ್ತಾ ಏನು ಕಾಣದೆ ನಾನೆಲ್ಲಿದ್ದೀನಿ, ನಾನೇನಾದರೂ ಕಿಡ್ನಾಪ್ ಆಗಿದ್ದೀನಾ ಎಂದು ಟೆನ್ಷನ್ನಲ್ಲೇ ಕತ್ತಲೆಯಲ್ಲಿ ಹುಡುಕಿ ಅಲ್ಲೇ ಸಿಕ್ಕ ಬೆಡ್ ಲೈಟ್ ಆನ್ ಮಾಡಿದ್ಲು. ನಿಧಾನಕ್ಕೆ ಕಣ್ಬಿಟ್ಟ ಹುಡುಗಿಗೆ ಕಂಡಿದ್ದು ಪಕ್ಕದಲ್ಲಿ ಹಣೆಗೆ ಕೈ ಕೊಟ್ಟು ಮಲಗಿರುವ ಆದಿ. ಆದ್ಯ ತನ್ನ ಹಣೆನ ನೀವುತ್ತಾ, ಏನಾಯಿತು, ಕಾರ್ನಲ್ಲಿ ಹೋಗ್ತಿದ್ದೋ, ಅಲ್ಲಿ ಜ್ಯೂಸ್ ಕುಡ್ದು ಅಷ್ಟೇ, ಅದು ಬಿಟ್ಟು ಏನು ನೆನಪಿಲ್ಲ ಎಂದು ಈಗ ತನಗೆ ಅರ್ಥ ಆದವಳಂತೆ ಮಲಗಿದ್ದ ಹಾದಿ ಕಡೆ ಗುರಾಯಿಸಿ ನೋಡಿದ್ಲು. ಕೋಪದಲ್ಲಿ, ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ಯಾ ಎಂದವಳು ತಾನಿದ್ದ ರೂಮ್ ಡೋರ್ ತೆಗೆಯೋಕೆ ನೋಡುವ ಹುಡುಗಿ ಡೋರ್ ತೆಗೆಯೋದು ಹೇಗೆ ಅನ್ನೋದು ಗೊತ್ತಾಗ್ತಿಲ್ಲ. Whole automatic system. ಸುತ್ತ ಒಮ್ಮೆ ನೋಡಿದ್ಲು. ಅದು ಆದಿ ಲಂಡನ್ ಮನೆ ಅಂತ ಗೊತ್ತಾಗಿ ಸುತ್ತಲೂ ನೋಡಿದ್ಲು. ಫ್ರಿಡ್ಜ್ ಎಲ್ಲ ಫೆಸಿಲಿಟೀಸ್ ಇರುವ ರೂಮ್ ನೋಡಿ ಆದಿ ಎಂದು ಕೋಪದಲ್ಲಿ ಬಂದು ಎಚ್ಚರಿಸಲು ಬಂದವಳು ಹಾಗೆ ಸುಮ್ಮನಾದ್ಲು. ಯಾಕಂದರೆ ಆದಿ ನಿದ್ದೆ ಮಾಡ್ತಿದ್ದಾನೆ ಪಾಪ ಎಂದು. ಆದಿ ನಿಧಾನಕ್ಕೆ ಕೈ ತೆಗೆದು ನಿದ್ದೆ ಮುಗಿತಾ ಎಂದ ಆರಾಮಾಗಿ. ಆದ್ಯ ದೊಡ್ಡ ಕಣ್ಣು ಮಾಡಿ, ಅಂದರೆ ನೀನು ಮಲಗಿಲ್ವಾ ಎಂದಳು. ಆದಿ ಇಲ್ಲ ಎಂದು ಎದ್ದು ಕೂತು ಅವಳ ಕೈ ಹಿಡಿದು ಎಳೆದು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಅವಳನ್ನು ತಬ್ಬಿ ಅವಳ ಬೆನ್ನಿನ ಮೇಲೆ ತನ್ನ ತಲೆ ಇಟ್ಟು, ಅಲ್ಲ ಆದ್ಯ, ನೀನು ಒಂದು ಟ್ಯಾಬ್ಲೆಟ್ಗೆ ಅಷ್ಟು ನಿದ್ದೆ ಮಾಡಿದ್ಯಲ್ಲ, ಇನ್ನೇನಾದರೂ ಎರಡು ಹಾಕಿದ್ರೆ ಅಷ್ಟೇ ಕತೆ ಎಂದರೆ ಆದ್ಯ ಅವನ ಶೋಲ್ಡರ್ಗೆ ಕಿಡ್ನಾಪ್ ಮಾಡ್ತೀಯಾ ಎಂದು ಹೊಡೆಯುತ್ತಾ ಅವನ ಕಡೆ ತಿರುಗಿ, ಸ್ವಂತ ಹೆಂಡ್ತಿನ ಯಾರಾದರೂ ಕಿಡ್ನಾಪ್ ಮಾಡ್ತಾರ? ಬ್ಯಾಡ್ ಬಾಯ್, ಡೋರ್ ಓಪನ್ ಮಾಡು, ನಾನು ಹೋಗ್ತೀನಿ ಎಂದು ಅವನಿಗೆ ಗೊತ್ತೋದು ನೋಡಿ ಆದಿ ಏ ಹಿ ಏ ಆದ್ಯ ಲಿಸನ್ ಎಂದರು ಕೇಳದೆ ಕೋಪದಲ್ಲಿ ಒಡೆಯೋ ಹುಡುಗಿ ಕೈ ಗಟ್ಟಿಯಾಗಿಡಿದು ಜೋರಾಗಿ ನಕ್ಕ ಹುಡುಗ. ಆದ್ಯ ನಗ್ಬೇಡ ಆದಿ ಎಂದು ಹುಬ್ಬರ್ಸಿದ್ರೆ ಆದಿಗೆ ಇನ್ನೂ ಜೋರು ನಗು. ಆದ್ಯ ಬೇಡ ಆದಿ, ಕೋಪ ಬಂದರೆ ಏನಾದರೂ ತೊಗೊಂಡು ಹಾಕ್ಬಿಡ್ತೀನಿ ಎಂದಳು ಕೋಪದಲ್ಲಿ. ಆದಿ ಅಲ್ವೇ, ನೀನೇನಾದರೂ ಆಲ್ಕೋಹಾಲ್ ತೊಗೊಂಡ್ರೆ ಒಂದೇ ಪೆಗ್ಗೆ ಫುಲ್ ಫ್ಲಾಟ್ ಆಗ್ತೀಯ, ಅಷ್ಟು ಕಂಟ್ರೋಲಿಂಗ್ ಕೆಪಾಸಿಟಿ ಇಲ್ವಾ ಎಂದ ನಗುತ್ತಾ. ಆದ್ಯ ಮುಖ ಊದಿಸಿ, ನನಗೆ ಹಾಗಲ್ಲ, ಅದಕ್ಕೆ ಡ್ರಿಂಕ್ಸಲ್ಲೂ ಫಾರ್ಮಾಲಿಟೀಸ್ಗೂ ತಗೊಳ್ಳಲ್ಲ ಎಂದಳು. ಆದಿ ನಗುತ್ತಲೇ, ತುಂಬ ಹೊತ್ತು ನಿದ್ದೆ ಮಾಡಿದ್ಯಾ, ಬಾ ಊಟ ಮಾಡಿವಂತೆ ಎಂದ. ಆದ್ಯಗೆ ನಿಜಕ್ಕೂ ಹೊಟ್ಟೆ ಹಸ್ತಿತ್ತು. ಅವಳು ಒಂದು ಡೇ ಪೂರ್ತಿ ಏನೂ ತಿನ್ನದೆ ನಿದ್ದೆ ಮಾಡಿದ್ಲು. ಆದಿ ಹೋಗಿ ಫ್ರೆಶ್ ಆಗಿ ಬಾ ಎಂದ. ಆದ್ಯ ಕೋಪದಲ್ಲೇ, ನನ್ನ ಡ್ರೆಸ್ ಯಾವೂ ತಂದಿಲ್ಲ, ನಾನು ನಮ್ಮ ಮನೆಗೆ ಹೋಗ್ತೀನಿ ಅಂತ ಎಂದಳು ಮುಖ ಊದಿಸಿ. ಆದಿ ಬಾ ಎಂದು ಅಲ್ಲೇ ಇದ್ದ ಬೆಡ್ ಲೈಟ್ ಹಿಂದಿದ್ದ ಒಂದು ಬಟನ್ನ ಪ್ರೆಸ್ ಮಾಡ್ದ. ಅದು ಇನ್ನೊಂದು ಡೋರು ಓಪನ್ ಮಾಡಿ ಲೈಟ್ಸ್ ಆನೋದು. ಆದ್ಯ ಹುಬ್ಬು ಕಂಟಿಕಿ ಇದೇನು ಎಂದು ನೋಡಿದ್ರೆ ಆದಿ ಬಾ ಎಂದು ಕರ್ಕೊಂಡೋಗಿ ನಿನಗೆ ಯಾವ ಡ್ರೆಸ್ ಬೇಕು ಅದನ್ನು ತಗೊಂಡು ಬೇಗ ಬಾ ಎಂದು ಅಲ್ಲಿಂದ ಹೋಗ್ತಾನೆ. ಆದ್ಯ ಆ ಕ್ಲಾತ್ ಸೆಟ್ ನೋಡುತ್ತಾ ಹಾಗೆ ನಿಂತಿದ್ಲು. ಅದೆಷ್ಟು ಕಾಸ್ಟ್ಲಿ ಕ್ಲಾತ್ ಅಂತ ಅದರಲ್ಲಿರುವ ಬ್ರ್ಯಾಂಡ್ ನೇಮ್ ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಸ್ಪೆಷಲ್ ಕಾಸ್ಟ್ಯೂಮ್ ಡಿಸೈನರ್ಗಳಿಂದ ಮಾಡಿಸಿದ್ದ ಡ್ರೆಸ್ಗಳವು.
ಅವರವರ ಬ್ರ್ಯಾಂಡ್ ನೇಮ್ಗಳ ಟ್ಯಾಗ್ ನೋಡುತ್ತಾ, ಇಷ್ಟೆಲ್ಲ ಕ್ಲಾತ್ ನನಗಾಗಿ ತಗೊಂಡಿದ್ದ ಇಲ್ಲ ಆ ಹುಡುಗಿ ವಾಯುವು ಎನ್ನುತ್ತಾ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಆದ್ಯ ಮತ್ತು ಹಾದಿದೆ ದೊಡ್ಡ ಫೋಟೋ ಇದೆ. ಅದು ಕೂಡ ಗೋವಾದಲ್ಲಿ ಮೀಟಾದ ಮೊದಲ ಸಲದ ಫೋಟೋ. ಆದ್ಯ ಅಲ್ಲಿಗೋಗಿ ಆದಿ ಫೋಟೋದ ಮೇಲೆ ಕೈ ಆಡಿಸಿ, ನಿನ್ನ ನಿಜಕ್ಕೂ ತುಂಬ ಹ್ಯಾಂಡ್ಸಮ್ ಆದಿ, ನಿನ್ನ ಡ್ರೆಸ್ಸಿಂಗ್ ಸ್ಟೈಲ್ ನಿಜಕ್ಕೂ ಅಮೇಝಿಂಗ್, ಆ ಲುಕ್ಕು, ಆ ಕೋಪ ಹೈಡ್ ಮಾಡುವ ಕಣ್ಣಿಗೂ ನಿನ್ನ ಪರ್ಸ್ನಾಲಿಟಿಗೂ ಯಾವ ಹುಡುಗಿ ಬೇಕಾದರೂ ಫಿದಾದರೂ ಆಶ್ಚರ್ಯ ಇಲ್ಲ ಎಂದು ಒಂದು ಕಿಸ್ ಮಾಡಿ ತನಗೆ ಬೇಕಾದ ಬಟ್ಟೆ ತಗೊಂಡು ಫ್ರೆಶ್ ಆಗಿ ಹೊರಬಂದ ಹುಡುಗಿ ಕಣ್ಣಿಗೆ ಆದಿ ಕಾಣ್ತಿಲ್ಲ. ಆದ್ಯ ಹಾದಿ ಎಂದು ಕರೆಯುತ್ತಾ ಡೋರ್ ಹತ್ರ ಹೋಗುತ್ತಿದ್ದಂತೆ ಅದೇ ಡೋರ್ ಓಪನ್ ಆಯಿತು. ಆಗಲೇ ನೋಡಿದ್ರೆ ಓಪನ್ ಆಗಿರ್ಲಿಲ್ವಲ್ಲ ಎಂದು ಕೆಳಗಿಳಿದು ಹೋಗುವ ಹುಡುಗಿ ಕಣ್ಣಿಗೆ ಅಲ್ಲಿ ಯಾರೂ ಕಾಣ್ತಿಲ್ಲ. ಹೊರಗೆ ಮಾತ್ರ ಒಂದಿಬ್ಬರು ಇದ್ದಿದ್ದನ್ನು ಬಿಟ್ಟರೆ ಅವತ್ತಿನ ಥರ ಜಾಸ್ತಿ ಜನ ಇರಲಿಲ್ಲ. ಆದಿ ಬಾ ಎಂದ ಡೈನಿಂಗ್ ಟೇಬಲ್ ಹತ್ರ ಕೂರಿಸಿ, ಬೇಗ ಊಟ ಮಾಡು, ಮಲ್ಗೋಣ ಎಂದ. ಆದ್ಯ, ನೀನಿನ್ನೂ ಊಟ ಮಾಡಿಲ್ವಾ ಎಂದಳು. ಆದಿ ತಾನು ಪ್ಲೇಟ್ ಹಿಡಿದು ಬಡಿಸ್ಕೊಳುತ್ತಾ, ನೀನು ಮಲಗಿದ್ದೆ ಅಲ್ವಾ, ಅದಕ್ಕೆ ನನಗೂ ಊಟ ಮಾಡೋಕ್ಕೆ ಇಷ್ಟ ಆಗಲಿಲ್ಲ ಎಂದು ಊಟ ಮಾಡ್ತಿದ್ದ. ಆದ್ಯ, ಆದಿ ಬೋರ್ ಆಗ್ತಿದೆ ಆದಿ, ಇನ್ನೂ 8 ಗಂಟೆ ಅಲ್ವಾ, ಎಲ್ಲಾದರೂ ಹೋಗೋಣವಾ, ಸ್ವಲ್ಪ ರಿಫ್ರೆಶ್ ಆಗುತ್ತೆ ಎಂದಳು. ಆದಿ, ಓಕೆ ಊಟ ಮಾಡು, ನಾನು ಎಲ್ಲೋ ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ ಎಂದ. ಆದ್ಯ ಓಕೆ ಎಂದು ಊಟ ಮಾಡಿದ್ಲು. ಆದಿ ಒಂದು ಪೇರ್ ಡ್ರೆಸ್ ಕೊಟ್ಟು ವೇರ್ ಮಾಡಿ ಬಾ ಎಂದ. ಆದ್ಯ, ಆದಿ ನಾವು ಎಲ್ಲೋಗ್ತಿದ್ದೀವಿ ಎಂದಳು ತುಸು ಕ್ಯೂರಿಯಸ್ನಲ್ಲೇ. ಆದಿ, ನಿನಗೆ ಬೇಜಾರಾಗ್ತಿದೆಯಲ್ವಾ, ಎಂಟರ್ಟೈನ್ಮೆಂಟ್ ಬೇಕು ಅಂದರೆ ರೆಡಿಯಾಗಿ ಬಾ ಎಂದ. ಆದಿ ಕೂಡ ಬ್ಲ್ಯಾಕ್ ಟೀ ಶರ್ಟ್ ಹಾಕಿ ಬ್ಲ್ಯಾಕ್ ಸೂಟ್ ಹಾಕೊಂಡು ಬಂದರೆ ಹುಡುಗಿ ಕೂಡ ಬ್ಲ್ಯಾಕ್ ಟೀ ಶರ್ಟ್, ಜೀನ್ಸ್ ಮತ್ತು ಶ್ರಗ್ ಹಾಕಿ ಬಂದ್ಲು. ಆದಿ, ಅಲ್ಲಿ ಫೇಸ್ ಮಾಸ್ಕ್ ಹಾಕು, ಹಾಗೆ ಹೋಗೋದು ಬೇಡ ಎಂದ. ಆದ್ಯ, ಆದಿ ಅವತ್ತಿನ ರೇಸ್ ಥರ ಇಲ್ಲೂ ಏನಾದರೂ ತಮ್ಮ ಐಡೆಂಟಿಟಿ ಮುಚ್ಚಿಡ್ಬೇಕಾ ಎಂದಳು. ಆದಿ ಎಸ್ ಎಂದು ಕಾರ್ ಸ್ಟಾರ್ಟ್ ಮಾಡಿದ್ರೆ ಅವನಿಂದೆ 4 ಕಾರ್ಗಳು ಅವರನ್ನು ಹಿಂಬಾಲಿಸಿದ್ರು. ಆದ್ಯ, ಹೋ ಶಿವ್ರು ಕೂಡ ಬರ್ತಾರಾ ಎಂದಳು. ಆದಿ ಪುಟ್ಟ ಸ್ಮೈಲ್ ಕೊಟ್ಟು ಸುಮ್ಮನಾದ. ಆದ್ಯ ಕೈ ಹಿಡಿದು ದೊಡ್ಡದೊಂದು ಬಿಲ್ಡಿಂಗ್ ಕಡೆ ಹೋಗ್ತಾನೆ. ಆದ್ಯ ಅಲ್ಲಿ ಸುತ್ತ ನೋಡಿ, ಆದಿ ಏನಿದು ಈ ಪ್ಲೇಸ್ ಇಷ್ಟೊಂದು ಡಾರ್ಕ್ ಇದೆ ಎಂದಳು. ಆದಿ ಇಲ್ಲಿ ಹಾಗೆ ಬಾ ಎಂದು ಕೈ ಹಿಡಿದು ಕರ್ಕೊಂಡೋದ್ರೆ ಅಲ್ಲಿ ಒಳಗೆ ತುಂಬ ದೊಡ್ಡ ಗ್ರೌಂಡ್ ಇದೆ. ಅದರ ತುಂಬ ಜನ ಆಲ್ರೆಡಿ ಕೂತಿದ್ರು. ಅಲ್ಲೇ ಎದುರಿರುವ ಕಿಕ್ ಬಾಕ್ಸಿಂಗ್ ರಿಂಗ್ನಲ್ಲಿ ಮ್ಯಾಚ್ ಆಲ್ರೆಡಿ ಶುರುವಾಗಿತ್ತು. ಆದ್ಯ, ಹೋ ನೀನಿದನ್ನ ನೋಡ್ತೀಯಾ ಎಂದಳು. ಆದಿ ಎಸ್ ಎನ್ನುವಂತೆ ಕಣ್ಣು ಮಿಟುಕಿಸಿ ಬಾ ಎಂದು ಅಲ್ಲೇ ಇದ್ದ ಸ್ಪೆಷಲ್ ಚೇರ್ಗಳ ಮೇಲೆ ಕೂರಿಸ್ದ. ಕಾಲ್ ಮೇಲೆ ಕಾಲಕ್ಕಿ ಕೂತು ಇಂಟ್ರೆಸ್ಟ್ ಆಗಿ ಮ್ಯಾಚ್ ನೋಡ್ತಾ ಕೂತಿದ್ದನ್ನು ನೋಡಿ ಆದ್ಯ, ಅಯ್ಯೋ ನಾನು ಎಲ್ಲಾದರೂ ಹೊರಗೆ ಹೋಗೋಣ ಅಂದರೆ ಇವನು ನೋಡಿದ್ರೆ ಫೈಟಿಂಗ್ ಪ್ಲೇಸ್ಗೆ ಕರ್ಕೊಂಡು ಬಂದಿದ್ದಾನಲ್ಲ ಎಂದು ಸುತ್ತ ಒಮ್ಮೆ ನೋಡಿದ್ಲು. ಆದಿ ಅರ್ಧ ಗಂಟೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಮ್ಯಾಚ್ ನೋಡಿ ಆದ್ಯ ಕಡೆ ಒಮ್ಮೆ ತಿರುಗಿದ್ರೆ ಹುಡುಗಿ ಫೋನ್ ಹಿಡಿದು ಕೂತಿರೋದು ನೋಡಿ ಆದ್ಯ, ಬೋರ್ ಆಗ್ತಿದ್ಯಾ ಎಂದ. ಆದ್ಯ ಹುಬ್ಬು ಮೇಲೆ ಮಾಡಿ, ಇದಾ ನಿನ್ನ ಕೂಲಿಂಗ್ ಪ್ಲೇಸ್ ಎಂದಳು ತುಟಿ ಕೊಂಕಿಸಿ. ಆದಿ ನಗುತ್ತಾ, ಇಲ್ಲಿ ನನಗೆ ಗೊತ್ತಿರೋರು ನೆಕ್ಸ್ಟ್ ಮ್ಯಾಚ್ ಇದೆ, ನೋಡ್ಕೊಂಡು ಹೋಗೋಣ ಎಂದ. ಆದ್ಯ ಹಾಕಳಿಸಿ ಆದಿ ಭುಜಕ್ಕೆ ಹೊರಗಿದ್ಲು. ಆದಿ ತನ್ನ ಬಲಗೈನಲ್ಲಿ ಅವಳ ಕೆನ್ನೆ ತಟ್ಟಿ, 10 ಮಿನಿಟ್ಸ್ ಅಷ್ಟೇ, ಹೋಗೋಣ ಎಂದ. ಆದ್ಯ ಓಕೆ ಎನ್ನುವಂತೆ ಥಮ್ಸಪ್ ಮಾಡಿ ಕಣ್ಮುಚ್ಚಿದ್ಲು. ಸ್ವಲ್ಪ ಸಮಯ ಅಷ್ಟೇ. ಅಲ್ಲಿದ್ದವರ ಗಲಾಟೆ ಸೌಂಡ್ಗೆ ಆದ್ಯಗೆ ಎಚ್ಚರ ಆಯಿತು. ಏನಾಯಿತು ಎನ್ನುವಂತೆ ಕಣ್ಬಿಟ್ಟು ಸುತ್ತ ನೋಡಿದ್ರೆ ಅಲ್ಲಿದ್ದವರೆಲ್ಲ ಎಷ್ಟು ಕೆಟ್ಟ ಮನುಷ್ಯ, ಈ ಆಗ್ಬಾರ್ದಿತ್ತು ಅಂತ ಮಾತಾಡ್ತಿದ್ರು. ಆದ್ಯ ಆದಿ ಕಡೆ ನೋಡಿದ್ರೆ ಅವನ ಮುಖ ತುಂಬ ಗಂಭೀರವಾಗಿತ್ತು. ಆದಿ ಅವಳ ಕಡೆ ನೋಡಿ 5 ಮಿನಿಟ್ಸ್ ಇಲ್ಲೇ ಬರ್ತೀನಿ ಎಂದು ಎದ್ದು ಹೋಗ್ತಾನೆ. ಅಲ್ಲಿದ್ದವರೆಲ್ಲ ಎಷ್ಟು ಕೆಟ್ಟದಾಗಿ ಹೊಡೆದ, ಪಾಪ ಬದುಕೋದು ಕಷ್ಟ ಅನ್ಸುತ್ತೆ, ಆದರೂ ಹೊರಗೆ ಬಂದರೂ ಬಿಡದೆ ಹೊಡೆದ ಎಂದಿದ್ದು ಕೇಳಿ ಆದ್ಯ ಅಲ್ಲೇ ಇದ್ದ ಯತನ ಕರೆದು, ಏನಾಯಿತು ಇಲ್ಲಿ ಎಂದಳು. ಯದು, ಅದು ವಿಶಾಲ್ ಅಂತ, ಅವರು ಕಿಕ್ ಬಾಕ್ಸಿಂಗ್ನಲ್ಲಿ ಫೇಮಸ್. ಇವತ್ತಿದ್ದ ಮ್ಯಾಚ್ನಲ್ಲಿ ಚೈನಾದವನು ಬಂದು ತುಂಬ ಹೊಡೆದಿದ್ದಾನೆ, ಅವರು ಇನ್ನು ಮೊದಲಿನ ಥರ ಆಗೋದು ಡೌಟ್ ಅಂದರು ಇಲ್ಲಿರುವ ಡಾಕ್ಟರ್ ಎಂದ. ಆದ್ಯ ನಿಟ್ಟುಸಿರು ಬಿಟ್ಟು, ಒಮ್ಮೊಮ್ಮೆ ಅನಿಸುತ್ತೆ ಈ ಥರ ಫೀಲ್ಡ್ಗೆ ಬರಬಾರ್ದು, ಅವರ ಪ್ರಾಣ ಅವ್ರದಲ್ಲ ಎಂದು ಫೋನ್ ನೋಡುವ ಹುಡುಗಿ ಕಿವಿಗೆ ಯದು ಸರ್ ಅಲ್ಲಿ ಎನ್ನುವ ಆತಂಕದ ಧ್ವನಿ ಕೇಳಿತು. ಆದ್ಯ ಯದು ಕಡೆ ತಿರುಗಿ ನೋಡಿದ್ರೆ ಅವನ ಮುಖ ಗಂಟಾಗಿದೆ. ಆದ್ಯ ಆ ರಿಂಗ್ ಕಡೆ ನೋಡಿದ್ರೆ ಅಲ್ಲಿ ಬ್ಲಾಕ್ ಮಾಸ್ಕ್ನಲ್ಲಿ ಸ್ಲಿಮ್ ಟೀ ಶರ್ಟ್ ಮತ್ತು ಪ್ಯಾಂಟ್ ಹಾಕಿರುವ ಹುಡುಗ ಒಂದು ಕಡೆಯಾದರೆ ಇನ್ನೊಬ್ಬ ದೊಡ್ಡ ಬಾಡಿ ಬಿಲ್ಡರ್ ಮಾಂಸ ಪರ್ವತ ನಿಂತಿದ್ದಾನೆ. ಆದ್ಯ, ಆದಿ ಇದೇ ಡ್ರೆಸ್ ಅಲ್ವಾ ಹಾಕಿ ಬಂದಿದ್ದು ಎಂದು ಯದು ಕಡೆ ನೋಡಿದ್ರೆ ಯದು, ಈಗಿನ್ನೂ ಆ ವಿಶಾಲ್ನ ಹೊಡೆದವ ಇವನೇ ಮೇಡಮ್ ಎಂದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.